ಸಾಹೇಬ್ರನ್ನ ಬರ ಮಾಡಿಕೊಳ್ತಾ ಇದ್ದೇನೆ ಬಲೋ ಭಾರತ್ ಮಾತಾ ಕಿ ಕರ್ನಾಟಕದ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಕನುಸ್ಗಾರ ನಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯರಾದಂಥ ದಿವಂಗತ ಲಿಂಗೈಕ ಉಮೇಶ್ ಕತ್ತಿಯವರ ಗ್ರಂಥ ಲೋಕಾರ್ಪಣೆ ಸಮಾರಂಭದ ಎಂದಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮನಿರಂಜನ ನಿರಂಜನ ಪ್ರಣೋಪ ಜಗದ್ಗುರು ಪಂಚಮ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿರ್ಸೂ ಸೇರುವ ಪಾದಕಮಲ್ಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಅದೇ ರೀತಿ ಪೂಜ್ಯರಾದಂಥ ಶ್ರೀ ಬ್ರಹ್ಮಿ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಶ್ರೀಮನಿ ಪ್ರ ಶಿವಾನಂದ ಮಹಾಸ್ವಾಮಿಗಳು ಮಾಂತೇಶ್ವರ ವಿರಕ್ತ ಮಠ ಬೆಲ್ಲದ ಬಾಗೇವಾಡ್ಯರ ಪಾದ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಶ್ರೀಮನ್ ನಿರಂಜನ ಪ್ರಣವಸೂರ್ಪಿ ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಹುಕ್ಕೇರಿಯಲ್ಲಿ ಪಾದ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಕ್ಯಾರಗುಡ್ಡ ಔಜಿಕರ್ ಆಶ್ರಮದ ಪೂಜ್ಯ ಶ್ರೀ ಅವಿನವ ಮಂಜುನಾಥ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇಂದಿನ ನಮ್ಮ ಹಿರಿಯರಾದಂಥ ವಿಧಾನಸಭೆ ಪರಿಷತ್ನ ಸದಸ್ಯರಾದಂಥ ಶ್ರೀ ಪ್ರಕಾಶ್ ಹುಕ್ಕೇರಿಯವರೇ ನಮ್ಮೆಲ್ಲರ ಸಹೋದರರು ಉಮೇಶ್ ಕತ್ತಿಯವರ ಮುಂದಿನ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ತಂದು ಅವರ ಶಕ್ತಿಯನ್ನು ಮುನ್ನಡೆಸ್ಕೊಂಡು ಹೋಗಲಿರುವಂಥ ರಮೇಶ್ ಅಣ್ಣ ಕತ್ತಿಯವರೇ ನಮ್ಮ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ನನ್ನ ಸಹೋದರಾದಂಥ ನಿಖಿಲ್ ಕತ್ತಿಯವರೇ ಮಾಜಿ ಲೋಕಸಭಾ ಸದಸ್ಯರು ನಮ್ಮ ಆತೀಯರಾದಂಥ ಶಿವಕುಮಾರ್ ಉದಾಸಿಯವರೇ ಈಗ ತಾನೇ ಬೆಳಗಾವಿ ಕ್ಷೇತ್ರದ ಶಾಸಕರು ಒಂದು ಮಾತು ಹೇಳಿದರು ನಾವೆಲ್ಲರೂ ಉಮೇಶ್ ಕತ್ತಿಯವರ ಕುಟುಂಬ ಜೊತೆಗೆ ಇರುತ್ತೀವಿ ಅನ್ನೋಂಥ ಪ್ರತಿನಿಧಿ ಮಾಡ್ಬೇಕಂತ ಹೇಳಿ ಅದೇ ರೀತಿ ನಾವು ಕರ್ನಾಟಕದಲ್ಲಿ ಉಮೇಶ್ ಕತ್ತಿಯವರ ಕುಟುಂಬದ ಜೊತೆಗೆ ಸದಾ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬೆಳಗಾವಿ ಶಾಸಕರಾದಂಥ ಅಭಯ್ ಪಾಟೀಲ್ರೇ ಪಕ್ಕದ ಕ್ಷೇತ್ರದ ಶಾಸಕರಾದಂಥ ದುರ್ಯೋಧನ ಅವರೇ ಗಣೇಶ್ ಅವರೇ ಹನುಮಂತ್ ನಿರಾಣಿ ಅವರೇ ಸಂಜಯ್ ರೇ ಅನೇಕ ಅದೇ ರೀತಿ ನಮ್ಮ ಗೌರವಾನ್ವಿತ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿಯವರೇ ಮಾಂತೇಶ್ ಕಡಾಡಿಯವರೇ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ರಾಜಕೀಯ ಧೋರಣರೇ ಈ ಒಂದು ಲಿಂಗೈಕ ಉಮೇಶ್ ಕತ್ತಿಯವರ ಈ ಒಂದು ಗ್ರಂಥ ಲೋಕಾರ್ಪಣೆಯ ಒಂದು ಅತ್ಯಂತ ಒಂದು ಸುಸಂದರ್ಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ಬೆಳಗಾವಿ ಜಿಲ್ಲೆಯ ನನ್ನ ಪೂಜ್ಯ ಹಿರಿಯರೇ ತಾಯಂದರೆ ಅಣ್ಣ ತಮ್ಮಂದರೆ ಯೋ ಮಿತ್ರರೇ ಪತ್ರಕರ್ತ ಬಂಧುಗಳೇ ಈಗಾಗಲೇ ಭಾಳಷ್ಟು ಜನ ಉಮೇಶ್ ಕತ್ತಿಯವರ ಅವರ ಒಡನಾಟ ಅವರ ಸ್ವಭಾವ ಯಾವ ರೀತಿ ಇದ್ರು ಉಮೇಶ್ ಕತ್ತಿಯವರು ಅನ್ನೋಂಥದ್ದನ್ನು ಹೇಳಿದ್ದಾರೆ ನೇರ ದಿಟ್ಟ ನಿರಂತರ ಉಮೇಶ್ ಕತ್ತಿಯವರಂದ್ರೆ ಯಾರಿಗೂ ಅನಿಸುತ್ತಿದ್ದಿಲ್ಲ ಏನು ಹೇಳಬೇಕಾಗಿ ನೇರವಾಗಿ ಹೇಳ್ತಿದ್ರು ಯಾರು ಹೈಕಮಾಂಡ್ ಆದರೂ ವಾರ್ನಿಂಗ್ ಮಾಡಿದ್ರು ಬಿಡ್ತಿದ್ದಿಲ್ಲ ಕ್ಯಾರಿ ಅಂದ್ರೂ ಬಿಡ್ತಿದ್ದಿಲ್ಲ ಇವತ್ತ ಭಾಳಷ್ಟು ಚರ್ಚೆ ಆಗೋದು ಏನಂದ್ರೆ ಉತ್ತರ ಕರ್ನಾಟಕ ಹಿಂದೆ ಉಳಿದದ ಯಾಕೆ ಉಳ್ದದ ಮೂಕ ಬಸವಣ್ಣಗಳನ್ನು ಆರಿಸಿ ಕರ್ಸಿದ್ದಕ್ಕೆ ಕುಳಿದದ ಯಾರು ಮಾತಾಡ್ತಿದ್ದೆ ಅಲ್ಲ ವಿಧಾನಸಭೆಗಳಿಗೆ ಯಾರು ಮಾತಾಡೋರು ಮೊದಲೆಲ್ಲ ಎಲ್ಲ ಹೋದಾರು ಸುಮ್ ಕೆಲವೊಂದು ಮಂದಿ ಹೇಳಬಾರ್ದು ಕೆಲವೊಂದು ಮಂದಿ ಬರೀ ಇಸ್ಪೆಟ್ ಆಡ್ಕೋತ ಕುಂಟ್ರದ್ ಮ್ಯಾಗ ಯಾವ ಊರಿಗೆ ರೋಡ್ ಮಾಡಬಾರ್ದು ರೋಡ್ ಮಾಡಿದ್ರೆ ಅವರು ತಾಲೂಕಕ್ಕೆ ಬರ್ತಾರೆ ತಾಲೂಕದಿಂದ ಬೆಳಗಾವಿಗೆ ಬರ್ತಾರೆ ಬೆಳಗಾವದಿಂದ ಬೆಂಗಳೂರು ಬರ್ತಾರೆ ಹೇಳಿ ಕೆಲವೊಂದು ಮಂದಿ ರಾಜಕಾರಣಿಗಳು ತಲೆಯಾಗಿ ಈ ಉತ್ತರ ಕನ್ನಡದಾಗ ಇತ್ತು ಈಗ ಅವ್ರನ್ನ ನಾವು ಟೀಕೆ ಮಾಡೋದ್ರಾಗ ಇಲ್ಲ ಆ ಕಡೆ ಮೈಸೂರು ಭಾಗದವ್ರನ್ನ ನಾವು ಟೀಕೆ ನಾವು ಉಮೇಶ್ ಕತ್ತಿ ಅಂಥವ್ರು ಒಂದು ಹತ್ತು ಮಂದಿ ಯಾವಾಗಲೂ ವಿಧಾನಸಭೆಯೊಳಗೆ ಇದ್ದಿದ್ರೆ ಉತ್ತರ ಕರ್ನಾಟಕ ಎಂದು ಹಿಂದುಳಿತರಲಿಲ್ಲ ಕೇಳಬೇಕು ಯಾಕೆ ಹಂಚ್ಬೇಕು ಅವರಿಗೆ ಓಟ್ ಹಾಕ್ತದವ್ರು ನೀವು ನಮ್ದು ಲೆಕ್ಕ ಕೊಡ್ಬೇಕಾಗಿದೆ ನಿಮಗೆ ನಾವು ಚಮಚಾಗಿರಿ ಮಾಡಿ ಅಂದು ಅಪ್ಪಾಜಿ ಅಂದು ನಮ್ಮ ನಮ್ಮತನ ಎಂದು ಬಿಡ್ತೀವಲ್ಲ ಅದಕ್ಕೆ ಹಿಂದು ಹಿನ್ನಡೆ ಆಗ್ತದೆ ನಾವು ಉಮೇಶ್ ಕತ್ತಿಯವರು ನಾವು ಎಷ್ಟು ಆತ್ಮೀಯರಾಗಿದ್ದೀವಿ ಅಂದರೆ ಬೆಂಗಳೂರಕ್ಕೆ ನಾ ಅಂದ್ರೆ ಫೋನ್ ಮಾಡ್ತಿದ್ರು ಗೌಡ್ರ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಹೇಳಿ ಅವರು ನಮ್ಮ ಬಿಜಾಪುರ ಉಸ್ತುವಾರಿ ಮಂತ್ರಿ ಇದ್ದಾಗ ಯಾರ್ಯಾರು ನಾ ಇಬಿ ಒಳಗೆ ಭೇಟಿಯಾಗಿ ನಡ್ರಪ್ಪ ಇನ್ನ ನೀವು ಖಾಲಿ ಬರೀ ಪುಕ್ಸಟ್ ಮಾತಾಡೋರು ನಡ್ರಿ ಅಂತ ಹೇಳಿ ನಮ್ಮ ಮನೆಗೆ ರಾತ್ರಿ ಊಟಕ್ಕೆ ಬರೋರು ಎಷ್ಟು ಅವರ ಒಂದು ಅಜಾತ ಶತ್ರು ಅಂತ ಕರೀತಾರೆ ಈ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅಜಾತ ಶತ್ರು ಅಂತ ಕರೀತಾರೆ ಕರ್ನಾಟಕದಲ್ಲಿ ಯಾರಾದರೂ ಅಜಾತ ಶತ್ರು ಅಂದರೆ ಅದು ಉಮೇಶ್ ಕತ್ತಿಯವರು ಎಲ್ಲಿ ಸಹ ಆ ಮನುಷ್ಯನ ಬಳಿ ಹಟ್ಟಿ ಕಿಚ್ಚು ಸ್ವಾರ್ಥ ಇವನು ತುಳಿಬೇಕು ನಾನೇ ಮುಂದೆ ಬರಬೇಕು ಯಾವಾಗಲೂ ಎಂದೂ ವಿಚಾರ ಮಾಡದ ವ್ಯಕ್ತಿ ಅವ್ರು ಹೇಳ್ತಿದ್ರು ಏ ಗೌಡ್ರ ನಾವು ನಿಮ್ಮದು ಅರ್ಧ ರಕ್ತ ಐತೆ ನಾನು ಬಲ್ಲಿ ಅಂತ ಹೇಳ್ತಿದ್ರಿ ಯಾವಾಗಲೂ ನಿಮ್ಮದು ಅರ್ಧ ರಕ್ತ ಐತೆ ಅದಕ್ಕೆ ನಾನು ಹಿಂಗೆ ಇದ್ದೀನಿ ಅಂದರೆ ಉಮೇಶ್ ಕೆತ್ತಿಯವ್ರನ್ನ ನಾನು ಭಾಳ ಸಮೀಪದಿಂದ ಕೊನೆ ಕೊನೆ ದಿವಸಗಳಲ್ಲಿ ಭಾಳ ಸಮೀಪದಿಂದ ನಾನು ನೋಡ್ದ ಅವ್ರ ಒಡನಾಟ ಹೆಂಗಿತ್ತು ಅಂದರೆ ಅವತ್ತು ನಮ್ಮ ಬಿಜಾಪುರ್ನಾಗ ಏಳು ದಿವಸದ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆದಿತ್ತು ನಮ್ಮ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಒಮ್ಮಿಂದ ಒಮ್ಮೆ ಫೋನ್ ಬಂದುಬಿಡ್ತು ಉಮೇಶ್ ಕತ್ತಿಯವರು ಇನ್ನ ಈಗ ಹಾರ್ಟ್ ಅಟ್ಯಾಕ್ ಆಗಿ ಅಂತ ಹೇಳಿ ಆ ಸ್ಟೇಜ್ ಇರುದು ಹೋದವ ನನಗೆ ಹದಿನೈದು ದಿವಸ ಯಾವಾಗರೇ ಮೊಕ್ಕೊಂಬಂದು ನೆನಪಾದ್ರೆ ತನ್ನ ತಾನೇ ಕಣ್ಣನಿರುಗ ಅಂದ್ರೆ ಸಂಬಂಧಗಳು ಹೆಂಗಿರ್ತಾವೆ ಆ ಆತ್ಮೀಯತೆ ಹೆಂಗಿರ್ತದಂದ್ರೆ ಉಮೇಶ್ ಕತ್ತಿ ಅಂತ ಒಬ್ಬ ಮನುಷ್ಯ ಇನ್ನೂ ಇರಬೇಕಾಗಿತ್ತು ಅವರು ನಾವು ಏನಾರು ಕೂಡಿದ್ರೆ ಈ ಸಲ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಭವಿಷ್ಯನೇ ಚೇಂಜ್ ಮಾಡ್ತಿದ್ವಿ ಅಂಥ ತಾಕತ್ತು ನಾವು ಮಾತಾಡೋದು ತಾಕತ್ತಿತ್ತು ನಮ್ಮಿಬ್ಬರಿಗೂ ನಾ ಯಾರಿಗೂ ಅಂಜಲಿಲ್ಲ ಇನ್ನೂ ಅಂತರೂ ಇನ್ನಂತರೂ ಮತ್ತಿಟ್ಟು ಅಂಜದಲ್ಲ ನಾನು ಏನು ತಿಳ್ಕೊಂಡಿದ್ದೆ ನಾ ಬರೀ ಉತ್ತರ ಕರ್ನಾಟಕ ಲಿಮಿಟ್ ಅಂತ ಹೇಳಿ ಈಗ ಮಂಡ್ಯಕೂರು ಸಹಿತ ನಮ್ಮ ಶಕ್ತಿ ಇವತ್ತು ವಿಸ್ತಾರ ಆಗ್ತಾ ಇದೆ ನಾವು ಉಮೇಶ್ ಕತ್ತಿಯವ್ರು ಮಾತಾಡ್ತಿದ್ರು ಬಸನಗೌಡ ಮೊದಲು ನಾ ಮುಖ್ಯಮಂತ್ರಿ ಆಗ್ತೀವಿ ಉತ್ತರ ಕರ್ನಾಟಕ ಅಲ್ಲಿಂದ ನೀ ಆಗಾಕ ಯಾ ಯಾಕೆ ಹೋಗಕ್ಕೆ ಸಹಕಾರ ನೀವು ಮೊದಲಾಗ್ರಿ ನಾ ಬರೀ ಎಮ್ ಎಲ್ ಎಲ್ಲ ನೀವು ಉಪಮುಖ್ಯ ಮುಖ್ಯ ಹೇಳ್ರಿ ಬರೀ ಲಿಂಗಾಯತರ ಆದ್ರೆ ಒಂದು ಜನ ತಪ್ಪು ತೊಳ್ಕೊತಾರೆ ಬೇರೆ ಸಮಾಜದಲ್ಲಿ ಉಪಮುಖ್ಯಮಂತ್ರಿ ಮಾಡೋನು ಹಿಂದುಳಿದವ್ರನ್ನ ದಲಿತರನ್ನ ನೀವು ಮುಖ್ಯಮಂತ್ರಿ ಆದ್ರೆ ಸಾಕು ನಾನೇ ಮುಖ್ಯಮಂತ್ರಿ ಇದ್ದಂಗೆನೋಂತ ಒಂದು ಬಾಂಧವ್ಯ ಇವತ್ತು ಉಪಯೋಗ ಕತ್ತೋರು ಜ್ವರ ಆಯ್ತು ನಾವೆಲ್ಲ ತಿಳ್ಕೊಂಡಿದ್ದೀವಿ ಹುಕ್ಕೇರಿ ಒಳಗೊಂದು ಕಾರ್ಯಕ್ರಮ ಮಾಡಿದ್ರೆ ಷಷ್ಠಾಬ್ದಿ ಅರವತ್ತು ವರ್ಷದ್ದು ಬಹುಶಃ ಆ ಕುಟುಂಬಕ್ಕೆ ಅರವತ್ತು ವರ್ಷದ ನಂತರ ಒಂದೇನೋ ಭಯ ನಮ್ಮ ಬಿಜಾಪುರನಾಗ ಒಂದು ಕುಟುಂಬ ಐತಿ ಅರವತ್ತು ವರ್ಷದ ತನಕ ಏನೇನಪ್ಪ ಪಾ ಎಲ್ಲರಿಗೆ ಕರೆದು ಊಟ ಮಾಡಿಸಿದ್ರು ಇನ್ನೇನೇನೂ ಆಗೋದಿಲ್ಲ ನಮ್ಮ ಉಮೇಶ್ ಕತ್ತಿಯವರಿಗೆ ಇದ್ದಾಗ ದಿಢೀರ್ನೆ ನಮ್ಗೆಲ್ಲರಿಗೂ ಒಂದು ಶೆಡ್ಯೂಲ್ ಪಡೆದಂಗೆ ಆದಂಥ ಒಂದು ಸುದ್ದಿ ಉಮೇಶ್ ಕತ್ತಿಯವರ ಒಂದು ನಿಧನ ಇವತ್ತು ಉಮೇಶ್ ಇದ್ದರೆ ವಿಧಾನಸಭೆಯಲ್ಲಿ ಒಂದು ಶಕ್ತಿಯಾಗಿ ನಾವು ಇವತ್ತೇನಾರು ವಿರೋಧ ಪಕ್ಷದ ನಾಯಕರು ಯಾರ್ಯಾರು ಆಗಿರ್ತಿದ್ರು ಅಂದ್ರೆ ಅದು ಉಮೇಶ್ ಕತ್ತಿ ಆಗಿರ್ತಿದ್ರು ಯಾಕಂದ್ರೆ ಆ ಮನುಷ್ಯರು ಈಗಾಗಲೇ ನಮ್ಮ ಹಿರಣ್ಯ ಕಡಾಡಿ ಅವರು ಎಲ್ಲ ಲೆಕ್ ಭಾಳ ಅಂಕಿ ಅಂಶಗಳ ಮೇಲೆ ಡೆವಲಪ್ಮೆಂಟ್ ವಿಷಯದಾಗ ನಾನು ಒಂದೇ ಕಮಿಟಿಯಾಗಿದ್ದೆವು ಅವರು ಪೇಯಗಳು ಹೇಳ್ತಿದ್ರು ನೀರಾವರಿದು ರಸ್ತೆದು ಅದನ್ನ ಇದು ನೋಡ್ಕೊಂಡು ಬಾರ್ದು ಏನಾಯ್ತು ಆಯಿತು ಅಂದರೆ ಒಬ್ಬ ಎಮ್ ಎಲ್ ಎ ಶಾಸಕನಿಗೆ ಏನು ಇರ್ಬೇಕು ಶಕ್ತಿ ಇದ್ದಂಥದ್ದು ಮತ್ತು ಎಂಟು ಸಲ ಸತತವಾಗಿ ಒಂದು ವಿಧಾನಸಭಾ ಕ್ಷೇತ್ರದಿಂದ ಒಮ್ಮೆ ಅವ್ರು ಎಂಟ್ರಿ ನೋಡ್ಲಿಕ್ಕತ್ತಿದ್ದಾನ ಜೆ ಡಿ ಎಸ್ ಬಿಟ್ಟು ಒಂದು ಯಾವುದೋ ಚಾನಲ್ದವ್ರು ಅವ್ರು ಎಂಟ್ರಿ ತೊಗೋತಿದ್ರು ಏನು ಕುಡ್ಗೋಲ ಕುಡ್ಗೋಲ್ಲ ಹತೋಡಿ ತೊಗೊಂಡು ನಿತ್ರು ನಾನು ಬರ್ತೀನಿ ಹುಕ್ಕೇರಿ ಒಳಗೆ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇರಬೇಕು ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿಹ್ನೆ ಇರ್ಲಿಕ್ಕಂದ್ರು ಯಾವಾಗಲೂ ಹೇಳಿದ್ರೆ ಎಲ್ಲರೂ ಅವ್ರಿಗೆ ಯಾವುದೇ ಪಾರ್ಟಿ ಚಿಹ್ನೆ ಇರ್ಲಿಕ್ಕೆ ಅಂದ್ರೂ ನಡೀತಿತ್ತಳೆ ಹಂಗ ಮತದಾರರು ಸಹಿತ ಚಲೋ ಅಭ್ಯರ್ಥಿ ಇದ್ದಂದ್ರ ಚಿನ್ನ ನೋಡಬಾರ್ದು ಒಳ್ಳೆ ವ್ಯಾಮಧಾನ ಗುದ್ದಬೇಕು ಹಂಗೆ ಅಂದ್ರೆ ಎಲ್ಲ ಪಾರ್ಟಿಗಳಿಗೆ ಅಂಚಿಕ್ ಬರ್ತದೆ ನನ್ನ ತಗೋತಿದ್ದಿಲ್ಲ ಬಿಜೆಪಿಗೆ ನಾ ಎಮ್ ಎಲ್ ಸಿ ಇಂಡಿಪೆಂಡೆಂಟ್ ಆರ್ಸಿ ಬಂದಳೆ ಮ್ಯಾಗಿನವ್ರು ಕರೆದು ತಗೊಂಡ್ರು ಹೊಟ್ಟೆ ನಾನು ತಗೋಬಾರ್ದತಿತ್ತು ಇವತ್ತು ನಾನು ಇಷ್ಟೇ ಹೇಳ್ತೀನಿ ಉಮೇಶ್ ಕತ್ತಿ ಅವರ ಕನಸೇನಿದೆ ಉತ್ತರ ಕರ್ನಾಟಕದಲ್ಲಿ ನಮಗಾದಂಥ ಅನ್ಯಾಯ ಸರಿಪಡಿಸ್ಬೇಕು ಅನ್ನೋಂಥ ಅವರು ಏನೊಂದು ಕನಸಿತ್ತು ಆ ಕನಸನ್ನು ನನಸು ಮಾಡುವಂಥ ಕಾಲ ಎರಡು ಸಾವಿರದ ಇಪ್ಪತ್ತೆಂಟು ಕರ್ನಾಟಕ ಬಂದೇ ಬರ್ತದೆ ಯಾರೇನು ಲಗ ಹೋಟೆಲ್ ಹಾಕೋ ಚಿತ್ತಪಟ್ಟ ಉತ್ತರ ಕರ್ನಾಟಕದವರೆ ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಲ್ಲಿ ಇರ್ತಾರ ಅಲ್ಲಿಂದ ಅಳೋದಕ್ಕೆ ಮುಖ್ಯಮಂತ್ರಿ ಇರಬಾರ್ದು ಏನಕ್ಕೆ ಕೆಲಸ ಮಾಡೋದಲ್ಲ ಕೆಲವೊಂದು ಮುಖ್ಯಮಂತ್ರಿ ಆಯಾವು ಅದ್ರ ಹೆಸರು ಸಹಿತ ನಮಗೂ ನೆನಪಿಲ್ಲ ಸುಮ್ಮ ಆಗೋದು ಅಲ್ಲಿ ಹೋಗಿ ಅಪ್ಪಾಜಿ ಅನ್ನೋದು ಇಲ್ಲಿ ಕಾಕಾಯಿ ಅನ್ನೋದು ಅವರು ಕಾಲು ಹಿಡೋದು ಮುಖ್ಯಮಂತ್ರಿ ಆಗೋದು ಏನು ಸುಡುಗಾಡನೂ ಮಾಡೋದಿಲ್ಲ ಧೈರ್ಯ ಬೇಕು ತಾಕತ್ ಬೇಕು ಉಮೇಶ್ ಕತ್ತಿ ಅವ್ರಂಗೆ ಉತ್ತರ ಕೊಡಬೇಕಾಗ್ತೈತಿ ವಿಧಾನಸಭೆ ಒಳಗೆ ನನಗೂ ಏನೇನೋ ಮಾತಾಡಿದ್ರು ನೀನು ಹೊರಗೆ ಹಾಕ್ಯಾರ ಹಂಗೆ ನೀನು ನಿನಗೂ ಹೊರಗೆ ಹಾಕಿದ್ರು ಅಂತ ಕೇಳಿದೆ ನಾನು ಏ ಎಕ್ಸ್ಪ್ಲೈನ್ ಮಾಡ್ಯಾರ ಕುಂಡ್ರ ಅಂತಂದ್ರು ನಿನಗೂ ಎಕ್ಸ್ಪ್ಲೇನ್ ಮಾಡಿದ್ರು ಸುಮ್ ಕುಂಡ್ರ ಅಂತಂದ್ರು ಹಿಂಗ ಏನು ಅದಾರ ಈಗೇನು ಮಾಡ್ತಾರ ಮುಂದೆ ಕುಂಡ್ರಿರ್ತಿದ್ದೆ ಆರನೇ ನಂಬರ್ನಾಗ ಈಗ ಒಯ್ದೆ ಎಲ್ಲ ಕಡಿಗೆ ಹೋಗ್ಯದಾರ ನಮ್ಮ ಮನೆ ಸಿದ್ದರಾಮಯ್ಯ ಹೇಳೀನಿ ಈ ಕಡೆ ಕೂತೀನಿ ಮುಂದಿನ ವರ್ಷ ನಮ್ಮ ಮುಂದಿನ ಇಪ್ಪತ್ತೆಂಟರ ನಾವು ಮುಂದೆ ಬಂದು ಅನ್ನೇ ನಮ್ಮ ಕೊಟ್ಟರು ಅದಕ್ಕೆ ನಮ್ಮ ಕತ್ತಿ ಕುಟುಂಬ ಏನಿದೆ ರಮೇಶ್ ಕತ್ತಿಯವರು ಈಗೆಲ್ಲ ಮೊಮ್ಮಕ್ಕಳ ಕಡೆ ಭಾಷಣ ಮಾಡಿಸಿದ್ರು ಒಂದು ಏನೋ ಮೊಮ್ಮರ ಚೀಸ್ ಐತಿ ಅದು ಬಹುಶಃ ನಮ್ದು ಆದ್ಮೇಲೆ ಅವನೇ ಮುಖ್ಯಮಂತ್ರಿ ಆಗ್ತಾನೆ ಅಂತ ಲಕ್ಷಣ ನನಗೆ ಅನಿಸ್ಲಾಕತ್ತದೆ ಆದರೆ ರಮೇಶ್ ಹೆಂಡವ್ರಿಗೆ ಎಲ್ಲರೂ ವಿಶ್ವಾಸ ತಗೊಂಡು ಪ್ರೀತಿಯಿಂದ ತಗೊಂಡು ನಿಖಿಲ್ ಕತ್ತಿಯವರು ಸಂಭಾಯಿತ ಅದಾರ ಹೆಚ್ಚು ಮಾತಾಡೋದಿಲ್ಲ ಅವ್ರು ವಿಧಾನಸಭಾದಾಗ ನಾನು ಹೇಳ್ತಿರ್ತೀನಿ ಮಾತಾಡಿ ಸಾವುಕಾರ ಅಪ್ಪ ಹೆಂಗಿದ್ದೀನಿ ಹಿಂಗೆ ಯಾಕೆ ಮಾತಾಡೋಕೆ ಹೊಡಿಯೋ ಏನಾಗಿತ್ತು ಏನಾಗಿತ್ತಾಗಲ್ಲ ನಾನು ಹಂಗೆ ಎಬ್ ಸಿ ಅವ್ರಿಗೆ ಹೇಳ್ತಿರ್ತೀನಿ ನಿಖಿಲ್ ಕತ್ತಿಯವ್ರಿಗೆ ಮಾತಾಡಿ ಯಾಕೆ ಸುಮ್ ಕೊಡ್ತೀವಿ ಸಾವುಕಾರ ಗಟ್ಟಿಯಾಗಿ ಮಾತಾಡೋದು ಕಲ್ರಿ ಏನು ಏನು ಮಾಡೋಂಗಾರೆ ಉಚ್ಚಾಟನೆ ಮಾಡ್ತಾರ ಈಗ ನಾನು ಹುಚ್ಚಾಕೆ ಮಾಡೋರು ಏನು ನಾನು ನೆನಪಿಸಿದ್ರೆ ನೇನು ಇಲ್ಲೂ ಇಲ್ಲ ಈಗ ಅನಧಿಕೃತ ವಿರೋಧ ಪಕ್ಷ ನಾನೇ ಅಡ್ಜಸ್ಟ್ಮೆಂಟ್ಲಾರ್ದು ಹೊಡೆದೇ ಹೊಡಿತೀನಿ ಗಾಡಿ ಹೊಡೆದೇ ಹೊಡಿತೀನಿ ನನಗೂ ರೇಡ್ ಹಾಕ್ತೀನಿ ಅಂತಾರೆ ಎಕ್ಸೈಸ್ ಕಳಿಸ್ತಾರೆ ಇನ್ಕಮ್ ಟ್ಯಾಕ್ಸ್ ಕಳಿಸ್ತಾರೆ ನೀವೇನು ಸುಡಗಾಡ ಕಳಿಸ್ರಿ ನಾವೇನು ಮಾಡೇ ಇಲ್ಲ ಅಂದ್ರೆ ನಮ್ದೇನು ಮಾಡ್ತಾರೆ ಹಾಗೆ ಉಮೇಶ್ ಕತ್ತಿಯವರು ಇವತ್ತು ನಾ ಇಷ್ಟೇ ಹೇಳ್ತೀನಿ ಇವತ್ತೇನು ನೀವೆಲ್ಲ ಈ ಒಂದು ಶಕ್ತಿ ತುಂಬ್ಲಾಕತ್ತೀರಿ ಮುಂದಿನ ದಿವ್ಸನಾಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ ಮೇ ನಾನು ನನ್ನ ಮನೆಗೆ ಹುಟ್ಟು ಕೂತಾಗ ಉಮೇಶ್ ಕತ್ತಿಯವರು ನಾವು ಎ ಬಿ ಪಾಟೀಲ್ರ ಬಗ್ಗೆ ಚರ್ಚೆ ಮಾಡಿದೀವಿ ಪಾಪ ಉಮೇಶ್ ಕತ್ತಿಯವ್ರಿಗೆ ಕಣ್ಣ ನೀರು ತಗೋ ಇಲ್ಲ ಬಸ್ನಗೂಡ ಏನೋ ಆಗಿ ಪಾಪವನ್ನು ಎಬಿನೂ ಬರ್ಬೇಕು ನಾನು ಕೂಡ ಒಮ್ಮೆ ರಾಜಕಾರಣಕ್ಕೆ ಬಂದೀವಿ ಯಾವುದೋ ಕಾರಣ ತೊಂದರೆ ಆಗೈತೆ ಅಂತೇಳಿ ಏ ಹಚ್ಚಿಕೊಡು ಫೋನ್ ಅಂತಂದರು ನಾ ಎ ಬಿ ಪಾಟೀಲ್ಗೆ ಫೋನ್ ಮಾಡಿದೆ ಮಾಡಿ ಏನಾಗಿದ್ದಪ್ಪ ಆಯ್ತಪ್ಪ ಇನ್ನು ಮುಂದೆ ನಾವು ಇಬ್ಬರಿಗೂ ಬೇರೆ ಬೇರೆ ಕ್ಷೇತ್ರ ನೋಡಿಕೊಂಡು ಒಂದಾಗಿ ಹೋಗೋಣ ಅಂತೇಳಿ ಮುಂದೊಂದು ಹದಿನೈದು ದಿವ್ಸದಾಗ ನಾವು ಇವ್ರನ್ನೊಬ್ಬನೂ ಕೂರಿಸ್ಬೇಕಂತೇಳಿ ಅವತ್ತು ರಾತ್ರಿ ಪಾಪ ಕಣ್ಣ ನೀರು ತೆಗೆದು ಉಮೇಶ್ ಕತ್ತಿಯವರು ಆ ಕಡೆಯೂ ಏನಾಯಿತು ಎ ಬಿ ಪಾಟೀಲ್ರು ಮಾತಾಡಿ ಒಂದು ಹಂತಕ್ಕೆ ತರಬೇಕನ್ನೋದ್ರಾಗ ನಮ್ಮನ್ನೆಡ್ರಲ್ಲಿ ಇವತ್ತು ಉಮೇಶ್ ಕತ್ತಿಯವರು ಹೋದರು ಅದಕ್ಕೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಶಕ್ತಿಗಳು ವಿಘಟನೆ ಆಗಿದ್ದು ಈಗ ಮತ್ತೂ ಹೇಗೊಂದು ಆಗ್ತಾ ಇದ್ದಾರೆ ಎಲ್ಲರೂ ಒಂದಾಗ್ರಿ ಎಲ್ಲ ಸಮಾಜದಂತ ತೊಗೊಂಡು ಬೆಳಗಾವಿ ಜಿಲ್ಲೆಯಲ್ಲೆಲ್ಲ ಇಡೀ ಉತ್ತರ ಕರ್ನಾಟಕದಲ್ಲಿ ನಾವು ಯಾವಾಗಲೂ ಉಮೇಶ್ ಕತ್ತಿಯವ್ರ ಜೊತೆಗೇ ಇರ್ತೀವಿ ಆದರೆ ನಮ್ಮ ರಮೇಶ್ ಅಣ್ಣ ಕತ್ತಿಯವರು ಸ್ವಲ್ಪ ಭಾಳ ಸ್ಟ್ರಾಂಗ್ ಮಾತಾಡ್ತಾರೆ ನನಗಿಂತ ಸ್ಟ್ರಾಂಗ್ ಮಾತಾಡ್ತಾರೆ ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಸ್ಮೂತ್ ಆಗಬೇಕು ಸ್ವಲ್ಪ ಇಲ್ಲಿ ಏನೋ ಮುಳ್ಳೋದು ಬಂದಿದ್ದು ಅಂದ್ರೆ ಎಲ್ಲ ತೆಗೆದು ಸ್ಮೂತ್ ಆದರೆ ತಗೋರಿ ನಾವೇನು ಜಾತಿ ಗೀತಿ ಮಾಡೋಲ್ಲ ಉಮೇಶ್ ಕತ್ತಿಯವರ ಸಲುವಾಗಿ ಯಾವುದೇ ಜಾತಿ ಇಲ್ಲ ಅವರೊಬ್ಬ ಅಜಾತ ಶತ್ರು ಅವರೆಲ್ಲರಿಗೂ ಪ್ರೀತಿ ಆದವ್ರು ನಿಮಗೆ ಎಷ್ಟು ಪ್ರೀತಿ ಐತಿ ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಲ್ಲಿ ಸಹ ಉಮೇಶ್ ಕತ್ತಿಯವ್ರ ಅವ್ರ ನಾವು ಪ್ರೀತಿದೆ ಆ ಕುಟುಂಬದ ಪ್ರೀತಿದೆ ನೀವೆಲ್ಲರೂ ಅವ್ರನ್ನ ಹೆಂಗೆ ಬೆಳೆಸಿದಿರಿ ಮುಂದಿನ ದಿವಸ ಅವ್ರ ಕುಟುಂಬವನ್ನು ಎಂದನು ಕೈ ಕೊಡಬೇಡ್ರಿ ಯಾಕಂದ್ರೆ ರೊಕ್ಕ ಭಾಳ ಆಟ ಆಡ್ತದೆ ರೊಕ್ಕ ರೊಕ್ಕ ಭಾಳ ಆಟ ಆಡ್ತದೆ ರೊಕ್ಕಕ್ಕೆ ಬಲಿಯಾಗಬೇಡ್ರಿ ಎಲ್ಲ ದೇವರು ಭಗವಂತ ಎಷ್ಟು ಸಮೃದ್ಧ ಸಮೃದ್ಧ ಕೊಟ್ಟನು ಬೆಳವಣಿಗೆ ಜಿಲ್ಲೆಯೊಳಗೆ ಸಾವಿರ ಎರಡು ಸಾವಿರ ಭಾಳ ಅದ್ರಲ್ಲಿ ಎರಡು ಲಕ್ಷ ಒಂದು ಲಕ್ಷ ಕೊಡ್ತಾರೆ ಒಂದೊಂದು ಲೀಟ್ರ್ಗಳಿಗೆ ಆದರೆ ಎರಡು ದಿವ್ಸದ ಅವ್ರದ್ದು ಒಂದು ಲಕ್ಷ ಅದಕ್ಕೆ ಅದ್ರ ಸಲುವಾಗಿ ನೀವು ರೊಕ್ಕಕ್ಕೆ ಮಾರ್ಕೋ ಅಂಥವ್ರೆ ಆಗಬೇಡ್ರಿ ಒಂದಿಲ್ಲ ಒಂದು ದಿವಸ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದ ಸರ್ಕಾರ ಬಂದೇ ಬರ್ತದೆ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಏನು ಉತ್ತರ ಕರ್ನಾಟಕವನ್ನು ಕನಸು ಕಂಡಾರಲ್ಲ ಆ ಕನಸನ್ನು ಮೊದಲ ಹಂತದಲ್ಲಿ ಅಲ್ಲೇದು ಬಡ್ದಿರ್ತೀವಿ ಆಗದೇ ಇದ್ದರೆ ಒಂದಿಲ್ಲ ಒಂದು ದಿವಸ ಉಮೇಶ್ ಕತ್ತಿಯವರ ಕನಸು ನನಸು ಮಾಡಲಿಕ್ಕೆ ಕಂಕಣ ಭದ್ರ ಅಂತ ಮಾತು ಹೇಳಿ ಈಗಂತರೂ ನಾ ಏನು ಮಾತಾಡಿದ್ರು ನನ್ನ ಮ್ಯಾಲೇನು ಹೈಕಮಾಂಡ್ ಇಲ್ಲ ನೋಟಿಸ್ ಕೊಡುವುದಿಲ್ಲ ಯಾವ ನೋಟಿಸಿಗೆ ಅಂಜೋದಿಲ್ಲ ಒಟ್ಟು ಉತ್ತರ ಕರ್ನಾಟಕ ವಿಚಾರ ಬಂದರೆ ನಾನು ವಿಧಾನಸಭೆಯೊಳಗೆ ಗಟ್ಟಿಗೆ ಮಾತಾಡ್ತೀನೋ ಇಲ್ಲೋ ನೀರಾವರಿ ಬಂದರೆ ನಾನು ಮನೆ ಹೇಳಿದೆ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತೈತಪ್ಪ ಪುಣ್ಯಾತ್ಮ ಇನ್ನೊಂದು ಲಕ್ಷ ರೂಪಾಯಿ ಕೋಟಿ ಸಾಲ ತೆಗಿ ಎಲ್ಲ ಹದಿನೆಂಟು ಲಕ್ಷ ನೀರಾವರಿ ಮಾಡಿದ್ರೆ ನಿನ್ನ ಗ್ಯಾರಂಟಿ ತೊಗೊಂಡು ಯಾರಿಗೆ ಬೇಕಾಗೈತಿ ನಮ್ಮದೇ ವಾರಂಟಿ ಆಗ್ತೈತಪ್ಪ ಅದಕ್ಕೆ ರೈತರಿಗೇನು ಬೇಕಾಗಿಲ್ಲ ಸರಿಯಾಗಿ ನೀರ ಒಂದು ಹತ್ತು ತಾಸು ಕರೆಂಟ್ ಆದ್ರೆ ನಿಮಗೆ ಯಾವ ಗ್ಯಾರಂಟಿನೂ ಬೇಕಾಗಿಲ್ಲ ಪ್ಯಾರಂಟಿನೂ ಬೇಕಾಗಿಲ್ಲ ಅದಕ್ಕೆ ಹೇಳ್ತೀನಿ ನಮ್ಮ ಗುರಿ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ನೌಕರಿ ಈ ರೀತಿಯ ಒಂದು ಸೃಷ್ಟಿ ಮಾಡುವಂಥ ಕಾಲ ನಾವೆಲ್ಲರೂ ಕೂಡಿ ಉಮೇಶ್ ಕತ್ತಿಯವರ ಪ್ರತಿಜ್ಞೆ ಮಾಡಿ ನಾನು ಮಾತು ತಮ್ಮ ಬಲ ತುಂಬಿದ ನುಡಿಗಳೊಂದಿಗೆ ವೇದಿಕೆಯಲ್ಲಿ ಸಂಚಲನ ಮೂಡಿಸಿದ ಮಾನ್ಯರಿಗೆ ಧನ್ಯವಾದಗಳನ್ನು ಸಂಪ ಸಮರ್ಪಿಸ್ತಾ ಇದ್ದರೆ ಇರಬೇಕ ಹಿಂಗಿರಬೇಕ ಅಣ್ಣ ತಮ್ಮರು ಅನ್ನೋ ಒಂದು ಮಾತು ಯಾರಿಗಾದರೂ ಹೊಂದುತ್ತೆ ಅಂದ್ರೆ ಅದು ಲಿಂಗೈಕ್ಯ ಶ್ರೀ ಉಮೇಶ್ ಕತ್ತಿ ಸಾಹೇಬರು ಮತ್ತು ರಮೇಶ್ ಕತ್ತಿ ಸಾಹೇಬರಿಗೆ ಅಣ್ಣನ ಕುರಿತಾದ ಪ್ರೀತಿಯ ನುಡಿಗಳೊಂದಿಗೆ ವೇದಿಕೆಗೆ ಬರ್ತಾ ಇದ್ದಾರೆ శ్రీ రమేష్ కత్తవరు నిమ్ెల్ జోరద తప్ప ప్రథమ ప్రథమ ನಮ್ಮ ಭಾಗದ ಆರಾಧ್ಯವರಾಗಿರ್ತಕ್ಕಂಥ ಕರ್ತೃ ಶ್ರೀ ದುರ್ದುಂಡೇಶ್ವರನ ಪಾದಗಳ ಅನಂತಕೋಟಿ ಪ್ರಣಾಮಗಳು ಸಲ್ಲಿಸಿ ಈ ವೇದಿಕೆ ಮೇಲೆ ಆಶೀರ್ಣರಾಗಿರ್ತಕ್ಕಂಥ ನಿರಸೋಷಿಯ ಪರಮ ಪೂಜ್ಯರು ಮತ್ತು ಜೊತೆಗಿರುವ ಎಲ್ಲ ಪರಮ ಅನಂತ ಅನಂತಕೋಟಿ ಪ್ರಣಾಮಗಳು ಸಲ್ಲಿಸಿ ವೇದಿಕೆ ಮೇಲೆ ಆಶೀರ್ಣರಾಗಿರ್ತಕ್ಕಂಥ ಯಾವತ್ತು ಹಾಜಿ ಮತ್ತು ಮಾಜಿ ಎಲ್ಲ ಶಾಸಕರು ಸಂಸದರಲ್ಲಿ ಅನಂತಕೋಟಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಬಹುಶಃ ನಮ್ಮ ಉಮೇಶ್ ಅಣ್ಣ ತನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಶಾಸಕರಾಗಿ ಅರವತ್ತೆರಡನೇ ವಯಸ್ಸಿನಲ್ಲಿ ನಮ್ಮನ್ನು ನಿಮ್ಮೆಲ್ಲ ಬಿಟ್ಟು ಅಗಲಿದಂಥ ಒಂದು ಸಂದರ್ಭ ಅವರ ಅಗಲಿಕೆ ಅವರ ನಲವತ್ತು ವರ್ಷದ ಜೀವನ ಚರಿತ್ರೆ ರೈತರ ಜೊತೆಗೆ ಯುವಕರ ಜೊತೆಗೆ ಈ ಉತ್ತರ ಕರ್ನಾಟಕದ ಜೊತೆಗೆ ಅನೇಕ ಸಮಸ್ಯೆಗಳ ಜೊತೆಗೆ ಅವರು ಹೋರಾಟ ಮಾಡಿದಂಥ ನನ್ನ ಅಣ್ಣ ಇವತ್ತು ನಮ್ಮ ನಿಮ್ಮ ಮುಂದೆ ಇಲ್ಲವ ಆದ್ರೆ ಅವ್ ಮಾಡಿದ ಕೆಲಸ ಎಲ್ಲರೂ ಪ್ರತಿಯೊಂದು ಊರಾಗದ ಎಲ್ಲರೂ ಮೆಷ್ನಿ ಆಗದಾನ ಅದಕ್ಕೆ ಇವತ್ತು ನಮ್ಮಣ್ಣ ಎಲ್ಲ ಊರ ಕೆಲಸ ಮಾಡ ನೀವೆಲ್ಲ ಹಂಗೆ ಬಂದಿಲ್ಲ ನಿಮಗೆ ನಾವು ದುಡ್ಡು ಕೊಟ್ಟಿಲ್ಲ ಉಮೇಶ್ ಒಂದು ಅಣ್ಣಂದೊಂದು ಗ್ರಂಥ ಬಿಡುಗಡೆ ಐತಿ ಬರ್ರಿ ಎಲ್ಲ ಊರ ಕೆಲಸ ಮಾಡಿದ್ರು ಅದ್ರೊಳಗೆ ಬರ್ತೈತಿ ಉತ್ತರ ಕರ್ನಾಟಕದಾಗ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆನು ಬರ್ತಾನು ಬಂದ್ ನೀವೆಲ್ಲ ಸಾಕ್ಷಿ ಆಗಿರತ್ತೇಳಿ ವಿನಂತಿ ಮಾಡ್ಕೊಂಡ ಬರೀ ಕೇವಲ ಕತ್ತಿ ಮಾಡಿದ ಒಂದು ವಿನಂತಿಗೆ ಇವತ್ತು ದಿವ್ಸ ನೀವೆಲ್ಲ ಇಲ್ಲಿ ಬಂದಿದ್ದ